ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಸರ್ಕಸ್ ನಡೀತಾ ಇದೆ. ಒಂಬತ್ತು ರಾಜ್ಯಗಳಿಗೆ ರಾಜ್ಯಾಧ್ಯಕ್ಷರ ನೇಮಕ ಮಾಡಲು ಯತ್ನಿಸಲಾಗ್ತಿದೆ. ಕರ್ನಾಟಕ ಬಿಜೆಪಿ ಸಾರಥ್ಯ ಯಾರಿಗೆ ಅನ್ನುವ ಪ್ರಶ್ನೆ ಈಗ ಸದ್ಯ ರಾಜ್ಯ ರಾಜಕಾರಣದಲ್ಲಿ ಎದ್ದಿರುವಂತಹ ಪ್ರಶ್ನೆ. ಒಂಬತ್ತು ರಾಜ್ಯಗಳಿಗೆ ರಾಜ್ಯಾಧ್ಯಕ್ಷರ ನೇಮಕ, ಕರ್ನಾಟಕ ಬಿಜೆಪಿ ಸಾರಥ್ಯ ಯಾರಿಗೆ ಒಲಿಯುತ್ತೆ? ಮತ್ತೆ ಬಿವೈ ವಿಜಯೇಂದ್ರ ಅವರಿಗೆ ಒಲಿಯುತ್ತಾ ಬಿಜೆಪಿ ಪಟ್ಟ ಅನ್ನೋದು ಕಾದು ನೋಡಬೇಕು. ಇಂದು ಅಥವಾ ನಾಳೆ ಘೋಷಣೆಯಾಗುವ ಸಾಧ್ಯತೆ ಇದೆ. ಇಂದೇ ಮಧ್ಯಾಹ್ನ ಘೋಷಣೆಯಾದ್ರೂ ಆಗಬಹುದು ಅಥವಾ ನಾಳೆಯ ತನಕ ಮುಂದೂಡಬಹುದು. ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಸರ್ಕಸ್ ಮಾಡಲಾಗ್ತಾ ಇದೆ. ಒಂಬತ್ತು ರಾಜ್ಯಗಳಿಗೆ ರಾಜ್ಯಾಧ್ಯಕ್ಷರ ನೇಮಕ ಮಾಡಲಾಗ್ತಿದ್ದು, ಕರ್ನಾಟಕ ಬಿಜೆಪಿ ಸಾರಥ್ಯ ಯಾರಿಗೊಲಿಯುತ್ತೆ ಅನ್ನುವ ಪ್ರಶ್ನೆ ಈಗ ಎದ್ದಿದೆ. ಮತ್ತೆ ಬಿವೈ ವಿಜಯೇಂದ್ರ ಅವರಿಗೆ ಈ ಬಿಜೆಪಿ ಪಟ್ಟ ಒಲಿಯುತ್ತಾ? ಇಂದು ಅಥವಾ ನಾಳೆ ಘೋಷಣೆಯಾಗುವ ಸಾಧ್ಯತೆ ಇದೆ. ಮೂಲಗಳ ಪ್ರಕಾರ ಇನ್ನ ಜುಲೈ ಏಳನೇ ತಾರೀಕಿನ ಒಳಗೆ ಘೋಷಣೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇತ್ತು. ಇವತ್ತು ಜೂನ್ ಮೂರು, ಜುಲೈ ಮೂರು. ಈ ಹಿನ್ನೆಲೆಯಲ್ಲಿ ಯಾವಾಗ ಒಂದು ಘೋಷಣೆ ಆಗುತ್ತೆ ಅನ್ನೋದು ಕಾದು ನೋಡ್ಬೇಕಿದೆ. ಪಕ್ಷದ ಸಿದ್ಧಾಂತದ ಪ್ರಕಾರ ಅಧ್ಯಕ್ಷರ ಹೆಸರನ್ನ ಘೋಷಣೆಗೆ ಬಿಜೆಪಿ ಎಲ್ಲಾ ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಕೆಲವು ರಾಜ್ಯಗಳಲ್ಲಿ ರಾಜ್ಯಾಧ್ಯಕ್ಷರ ಹೆಸರನ್ನ ಇನ್ನೂ ಘೋಷಣೆ ಆಗ್ಬೇಕಾಗಿದೆ. ಸದ್ಯ ಈ ಪ್ರಕ್ರಿಯೆ ಪೂರ್ಣಗೊಳ್ಳಿ ಗೊಳ್ಳಿದೆ ಅಂತ ಹೇಳಲಾಗ್ತಾ ಇದೆ. ಹೊಸ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆಯನ್ನ ಇನ್ನು ಹೆಚ್ಚು ದಿನ ಮುಂದಕ್ಕೆ ಹಾಕೋದಿಲ್ಲ. ಬಹುತೇಕ ರಾಜ್ಯಗಳಲ್ಲಿ ಈಗಾಗಲೇ ಆ ಸೈದ್ಧಾಂತಿಕ ಚುನಾವಣೆ ಮುಕ್ತಾಯಗೊಂಡಿದೆ. ಕೆಲವು ರಾಜ್ಯಗಳಲ್ಲಿ ಬಾಕಿ ಇದ್ದು ಅದನ್ನು ಕೂಡ ಮುಗಿಸ್ಬೇಕು ಅನ್ನೋದು ನೋಡ್ಬೇಕಾಗಿರುವಂತಹದ್ದು. ಇನ್ನ ಒಂಬತ್ತು ರಾಜ್ಯಗಳಿಗೆ ಬಿಜೆಪಿ ಸಾರಥ್ಯ ಯಾರ್ಯಾರು ಯಾರ್ಯಾರಿಗೆ ಒಲಿದಿದೆ? ಮಧ್ಯಪ್ರದೇಶದಲ್ಲಿ ಹೇಮಂತ್ ಖಂಡೇವಾಲೇಲ್ ಅವರಿಗೆ ಒಲಿದಿದ್ರೆ, ಇನ್ನ ಮಹಾರಾಷ್ಟ್ರದಲ್ಲಿ ರವೀಂದ್ರ ಚೌಹಾಣ್, ತೆಲಂಗಾಣದಲ್ಲಿ ಎನ್ ರಾಮಚಂದರ್ ರಾವ್, ಇನ್ನು ಆಂಧ್ರ ಪ್ರದೇಶದಲ್ಲಿ ಪಿ ವಿ ಎನ್ ಮಾದಿ ಮಾಧವ್, ಉತ್ತರಾಖಂಡ್ನಲ್ಲಿ ಮಹೇಂದರ್ ಭಟ್ ಎನ್ನುವವರು, ಹಾಗೆ ರಾಜೀವ್ ಬಿಂದಾಲಾಲ್ ಹಿಮಾಚಲ ಪ್ರದೇಶ, ಬಿಚುವಾ ಮಿಜೋರಾಂ, ವಿಪಿ ರಾಮಲಿಂಗಂ ಪುದುಚೇರಿ, ಅನಿಲ್ ತಿವಾರಿ ಅಂಡಮಾನ್ ಮತ್ತು ನಿಕೋಬಾರ್. ಈ ಒಂಬತ್ತು ರಾಜ್ಯಗಳಿಗೆ ಈ ಬಿಜೆಪಿ ಸಾರಥಿಗಳನ್ನ ಘೋಷಣೆ ಮಾಡುವ ಸಾಧ್ಯತೆ ಇದೆ ಇಂದು ಅಥವಾ ನಾಳೆ. ಇನ್ನು ಕರ್ನಾಟಕದಲ್ಲಿ ಕೂಡ ರೆಬೆಲ್ ಟೀಮ್ ಜೊತೆಯಾಗಿ ನಮಗೆ ಬಿಜೆ ಬಿ ವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು ಬೇಡ ಅನ್ನೋ ಒಂದಷ್ಟು ಮಾತುಗಳು ಕೂಡ ಕೇಳಿ ಬಂದಿದ್ವು. ಈ ಹಿನ್ನೆಲೆಯಲ್ಲಿ ಅಸಮಾಧಾನ ಕೂಡವನ್ನ ಹೊರಹಾಕಿದ್ರು.
ಹೈಕಮಾಂಡ್ ಹೈಕಮಾಂಡ್ಗೂ ಕೂಡ ಒಂದು ದೂರನ್ನ ನೀಡಿದ್ರು, ವಿಜಯೇಂದ್ರ ಅವರು ನಮ್ಗೆ ರಾಜ್ಯಾಧ್ಯಕ್ಷರಾಗಿ ಬೇಡ ಅಂತ. ನೋಡ್ಬೇಕು ಯಾವ ರೀತಿಯಾದಂತಹ ಘೋಷಣೆ ಆಗುತ್ತೆ. ನಾಳೆ ಏನಾದ್ರೂ ಕರ್ನಾಟಕಕ್ಕೆ ಮತ್ತೆ ಹೊಸ ರಾಜ್ಯಾಧ್ಯಕ್ಷರ ನೇಮಕ ಆಗುತ್ತಾ ಅಥವಾ ಬಿವೈ ವಿಜಯೇಂದ್ರ ಅವರೇ ಮುಂದುವರಿತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.